ನಾವೆಲ್ಲರೂ ತಿಳಿದ ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ಅನನ್ಯ ಸಾಧನೆ ಮಾಡಿರುವಂತಹ ಮೇರು ವ್ಯಕ್ತಿತ್ವ, ನಿಮಗೆಲ್ಲರಿಗೂ ಮಾರ್ಗದರ್ಶಕರಾಗಿರುವಂತಹ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಸಹಕಾರಿ ರಂಗದಲ್ಲಿ ದೊಡ್ಡ ಸಾಧನೆ ಮಾಡಿದ ಎಲ್ರಿಗೂ ಗೊತ್ತಿದೆ. ಆದರೆ ಅವರ ಒಳಗೆ ಒಂದು ಅದ್ಭುತವಾದಂಥ ಕಲಾ ಶ್ರೀಮಂತಿಕೆ ಮತ್ತು ಕಲಾವಿದರನ್ನು ಪ್ರೀತಿಸುವಂಥ ಒಂದು ಗುಣ ಇದೆ ಅನ್ನುವಂಥದ್ದು ಕೂಡ ನಮಗೆ ಇತ್ತೀಚೆಗೆ ಗೊತ್ತಾಯಿತು. ಹೇಗೆ ಅಂತ ಹೇಳಿದರೆ, ನಾವು ನಮ್ಮ ತಂಡದ ಒಂದು ಕಥೆಯನ್ನು ಅವ್ರಿಗೆ ಅವ್ರ ಹತ್ರ ಹೇಳಿದೆವು. ಅದು ಹೇಳಿದ ಕೂಡಲೇ ಅವರು ಕತೆ ಕೇಳಿದರು, ತುಂಬ ಇಷ್ಟ ಆಯಿತು ಅವರಿಗೆ ಕತೆ. ಆ ನಂತರ ಅಲ್ಲಿಯೇ ಒಂದು ನಾಲ್ಕು ಪೇಜ್ ಓದಿಬಿಟ್ರು. ಓದಿ ಆದಮೇಲೆ ನಾನು ಫಸ್ಟಿಗೆ ಕತೆ ಹೇಳುವಾಗ ಏನು ಒಂದು ಕ್ಯಾರೆಕ್ಟರ್ ಹೇಳಿದ್ದೆ, ಆ ಕ್ಯಾರೆಕ್ಟರ್ದ ಹೆಸರು ಅದರಲ್ಲಿ ಮೊದಲು ಮೆನ್ಷನ್ ಆಗಿರಲಿಲ್ಲ ಕ್ಯಾರೆಕ್ಟರ್ ಲಿಸ್ಟಲ್ಲಿ. ಕೂಡಲೇ ಅದನ್ನು ಹೇಳಿದರು, ಒಂದು ಕ್ಯಾರೆಕ್ಟರ್ ನೀವು ಹೇಳಿದ್ರಿ ಇದರಲ್ಲಿ ಬರೀಲಿಲ್ಲಲ್ಲ ಅಂತೇಳಿ. ಇಲ್ಲ, ಅದು ಬಿಟ್ಟೋಗಿದೆ ಮತ್ತು ಬರೀತೇನೆ ಅಂತ ಹೇಳಿದೆ. ಅಂದರೆ ಅಷ್ಟು ಸೂಕ್ಷ್ಮವಾಗಿ ಅದನ್ನು ಅವರು ಗಮನಿಸಿದರು. ಅಂದರೆ ಪ್ರತಿಯೊಂದು ಕ್ಷೇತ್ರದ ಈ ರಂಗದಲ್ಲಿ ಅವರು ಇಷ್ಟು ಸಾಧನೆ ಮಾಡಲಿಕ್ಕೆ ಏನು ಕಾರಣ ಅಂತೇಳಿ ನಮ್ಗೆ ಗೊತ್ತಾಯಿತು. ಅಷ್ಟು ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಅವರು ಗಮನಿಸ್ತಾರೆ ಅನ್ನುವಂಥದ್ದು. ನಮಗೆ ಪ್ರತಿಯೊಂದಕ್ಕೂ ಈಗ ಪ್ರೀ ಪ್ರೊಡಕ್ಷನ್ ವರ್ಕಲ್ಲಿ ಪ್ರತಿಯೊಂದಕ್ಕೂ ಅವರು ಬೆನ್ನೆಲುಬಾಗಿ ನಿಂತು ಬೆಂಬಲ ಕೊಟ್ಟಿದ್ದಾರೆ. ಇನ್ನು ನೀವು ಹೇಳಿದ ಪ್ರಶ್ನೆಗೆ ಒಂದು ನಲವತ್ತು ದಿವಸಗಳ ಕಾಲ ನಾವು ಶೂಟಿಂಗ್ ಯೋಜನೆ ಮಾಡಿದ್ದೇವೆ. ಇದು ಸಂಪೂರ್ಣ ಹಾಸ್ಯಮಯ ಚಿತ್ರ. ಅದರ ಜೊತೆಗೆ ಸಮಾಜಕ್ಕೊಂದು ಒಳ್ಳೆ ಸಂದೇಶವನ್ನು ಕೊಡುವಂತಹ ಒಂದು ಪ್ರಯತ್ನ ಕೂಡ ನಾವು ಇದರಲ್ಲಿ ಖಂಡಿತ ಮಾಡ್ತೇವೆ.
ತುಂಬಾ ಫೇವರ್ ಆಗ್ತಾ ಇದೆ, ಎಲ್ಲರಿಗೂ ಇಷ್ಟ ಆಗ್ತಾ ಇದೆ ಟೂರಿಸಂ. ಹಾಗಾಗಿ ಆ ಲ್ಯಾಂಗ್ವೇಜ್ನ ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಹೇಗೆ?
ಹೌದು, ಖಂಡಿತ. ನಾವು ಇತ್ತೀಚೆಗೆ ನೀವು ಗಮನಿಸಿದರೆ ಕರಾವಳಿಯ ಬಹಳಷ್ಟು ನಿರ್ದೇಶಕರು ಮತ್ತು ಕರಾವಳಿಯ ಪ್ರತಿಭೆಗಳು ಕರಾವಳಿಯ ಕನ್ನಡ ಅಂದರೆ ನಮ್ಮ Mangalore ಕನ್ನಡವನ್ನೇ ಜಾಸ್ತಿ ಬಳಕೆ ಮಾಡಿಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ.
ಲೋಕಲ್
ಅದು ಒಂದು ದೊಡ್ಡ ರೇಂಜಲ್ಲಿ ಕರ್ನಾಟಕದ ಜನತೆಯನ್ನು ಮುಟ್ಟಿದೆ. ಹಾಗಾಗಿ ನಾವು ನಮ್ಮ Mangalore ಕನ್ನಡವನ್ನೇ ಬಳಕೆ ಮಾಡ್ತೇವೆ.
ವರ್ಲ್ಡ್ ವೈಡ್ ವರ್ಲ್ಡ್ ವೈಡ್ ಮುಟ್ಟಿದೆ.
ವರ್ಲ್ಡ್ ವೈಡ್ ಮುಟ್ಟಿದೆ.
ಈಗ ಇದರಲ್ಲಿ ಕನ್ನಡದ ಆಕ್ಟರ್ಸ್ ಯಾರಾದರೂ ಬರೋ ಚಾನ್ಸ್
ಎಲ್ಲ ಕನ್ನಡದವರೇ, ನಾವು ಕನ್ನಡದವರೇ.
ಅಲ್ಲ? ಈಗ ತುಳು ಬಿಟ್ಟು, ಕರಾವಳಿ ಬಿಟ್ಟು ಕರ
ಕರಾವಳಿ ಬಿಟ್ಟು ಹೊರಗಿನವರು ಕೇಳೋದು.
ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ ಕರಾವಳಿಯ ಎಲ್ಲ ಕಲಾವಿದರು ಅಲ್ಲಿಗೂ ಸಲ್ಲುತ್ತಾರೆ. ಈಗ ಪ್ರಕಾಶ್ ತುಮಿನಾಡ್ ಆಗಿರ್ಬೋದು, ಮೈಮ್ ರಾಮದಾಸ್ ಆಗಿರ್ಬೋದು, ಪುಷ್ಪರಾಜ್ ಬೊಳ್ಳಾರಂತೂ ಅವರನ್ನು ಮೊನ್ನೆ ಎಲ್ಲೆಲ್ಲೋ ಹುಬ್ಬಳ್ಳಿ ಧಾರವಾಡಕ್ಕೆಲ್ಲ ಕರೆದಿದ್ದಾರೆ. ಹಾಗಾಗಿ ಹಾ
ಈಗ ಕರಾವಳಿ ಕನ್ನಡ ಕನ್ನಡಿಗರು ಅಲ್ಲಿ ಹೋದ್ರೂ ಅವರು ಕರಾವಳಿಯವರಾಗಿರ್ತಾರೆ.
ಹಾ ಹೌದು ಹೌದು
ಎಲ್ಲೇ ಹೋದ್ರೂ ಅವರು ತುಳುನಾಡಿನವರಂತಾನೆ ಗುರುತಿಸ್ಕೋತಾರೆ.
ಹೌದು,
ಕನ್ನಡದಿಂದ ಅಲ್ಲಿಂದ ಇಲ್ಲಿ ಕರೆಸ್ಕೋತೀರಾ ಅಂತ.
ಅಂಥದ್ದು ಯಾರಿಲ್ಲ, ಯಾರಿಲ್ಲ. ನಮ್ಮ ಕ್ಯಾಮರಾಮ್ಯಾನ್ ಒಬ್ಬರು ಇದ್ದಾರೆ, ಅವರು ಚೆನ್ನೈಯಿಂದ ಬಂದವರು, ಕ್ಯಾಮರಾಮ್ಯಾನ್ ಇಲ್ಲೇ ಇದ್ದಾರೆ, ಚಂದ್ರಶೇಖರ್ ಸರ್ ಅಂತೇಳಿ. ಅವರು ಸು ಫ್ರಮ್ ಸೋ ಸಿನಿಮಾವನ್ನು ಕ್ಯಾಮರಾ ಇದು ಮಾಡಿದವರೇ, ಫೋಟೋಗ್ರಫಿ ಡೈರೆಕ್ಷನ್ ಅವರೇ.
ಸರ್, ಈಗ ಸು ಫ್ರಮ್ ಸೋ ಚಿತ್ರ
ಹೀರೋಯಿನ್ಸ್ ಎಷ್ಟು ಜನ?
ಹೀರೋಯಿನ್ಸ್ ಇಬ್ಬರಾ?
ಇಬ್ರು ಹೀರೋಯಿನ್ಸ್. ನಿಜವಾಗಿ ಹೇಳಬೇಕು ಅಂತಾದರೆ ಇದರಲ್ಲಿ ಕಥೆಯೇ ಹೀರೋ.
ಸರ್, ಸೂಪರ್ ಚಿತ್ರ ಸಕ್ಸಸ್ ಆಯಿತು, ದೊಡ್ಡ ಮಟ್ಟದಲ್ಲಿ ಇದಾಯಿತು. ಆ ಅದನ್ನೇ ಇದು ಇಟ್ಕೊಂಡು ನೀವು ಈ ಕಲಾವಿದರನ್ನು ಆಯ್ಕೆ ಮಾಡಿದ್ದೀರಾ ಸರ್?
ಇಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನಾವು ಈ ಕಥೆಯನ್ನು ಎಂಟು ವರ್ಷ ಮುಂಚೆ ತಯಾರು ಮಾಡಿದ್ದು. ಎಂಟು ವರ್ಷಗಳ ಮುಂಚೆ ಈ ಒಂದು ಸೆಟಪ್ ಆಗಿತ್ತು. ಆಮೇಲೆ ಎಂಟು ವರ್ಷಗಳ ಮುಂಚೆ ಕೆಲವು ಕಲಾವಿದರನ್ನು ಫಿಕ್ಸ್ ಮಾಡಿದ್ದೆವು. ಅದೇ ಕಲಾವಿದರು ಈಗ ಬರ್ತಾ ಇದ್ದಾರೆ. ಒಂದು ಯೋಗ ಯೋಗ
ಈಗ ಇದು ನಿಮ್ಮ ನಿರ್ದೇಶನದ ಎಷ್ಟನೇ ಚಿತ್ರ?
ಮೊದಲ ಚಿತ್ರ.